ನಮಸ್ಕಾರ ವೀಕ್ಷಕರೇ, JBM TVಗೆ ಸ್ವಾಗತ. ನಾನು ವೀರೇಶ್. ಬೈದು ಬುದ್ಧಿ ಹೇಳಿದ್ದಕ್ಕೆ ಸ್ವಂತ ಚಿಕ್ಕಮ್ಮನನ್ನೇ ಕೊಲೆ ಮಾಡಿದ ದಾರುಣ ಘಟನೆ ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಸಂಬರ್ಗಿ ಗ್ರಾಮದಲ್ಲಿ ಇತ್ತೀಚೆಗೆ ನಡೆದಿದೆ. ಬನ್ನಿ, ಇನ್ನಷ್ಟು ಡೀಟೇಲ್ಸ್ ನೋಡೋಣ.
ಮಂಗಳಾ ತುಕಾರಾಂ ಸಾವಡ್ಕರ್, ವಯಸ್ಸು ಅರವತ್ತೈದು, ಮೃತ ದುರ್ದೈವಿ. ಸಂಜಯ್ ಸಾವಡ್ಕರ್ ತಾಯಿಯ ತಲೆಗೆ ಕಬ್ಬಿಣದ ರಾಡಿನಿಂದ ಹೊಡೆದು ಕೊಲೆ ಮಾಡಿರುವ ಆರೋಪಿ. ದುರಂತ ಘಟನೆಯಲ್ಲಿ ತೀವ್ರ ಗಾಯವಾಗಿದ್ದು ಮಂಗಳಾ ಸಾವಡ್ಕರ್ ಅವರನ್ನು ಮಹಾರಾಷ್ಟ್ರದ ಮಿರಜ್ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಮಂಗಳಾ ದು ಅಸುನೀಗಿದ್ದು, ಸ್ಥಳಕ್ಕೆ ಪೊಲೀಸ್ ಅಥಣಿ ಪೊಲೀಸ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಈ ಕುರಿತಾಗಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಘಟನೆಯ ವಿವರ: ಆರೋಪಿ ಸಂಜಯ್ ರಾಜಾರಾಮ್ ಸಾವಡ್ಕರ್ ತಾಯಿ ಹಲವು ವರ್ಷಗಳ ಹಿಂದೆ ತೀರಿ ಹೋಗಿದ್ದು, ಸಂಜಯ್ ತಂದೆ ಕೂಡ ಬೇರೆ ಊರಿನಲ್ಲಿ ವಾಸವಾಗಿದ್ದಾರೆ. ತಬ್ಬಲಿ ಮಗುವೆಂದು ಕೊಲೆಯಾದ ಮಂಗಳಾ ಸಾವಡ್ಕರ್ ಅವರು ತಮ್ಮ ಮನೆಯಲ್ಲೇ ಸಾಕಿದ್ದು, ಸಂಬಂಧಗಳು ಸಂಬಂಧಗಳಲ್ಲಿ ಮಂಗಳಾ ಚಿಕ್ಕಮ್ಮ ಆಗಬೇಕು. ಆರೋಪಿ ವೃತ್ತಿಯಲ್ಲಿ ಲಾರಿ ಚಾಲಕನಾಗಿದ್ದು ಕೆಲಸ ಮಾಡುತ್ತಿದ್ದ. ಮದ್ಯಪಾನ ವ್ಯಸನಿಯಾಗಿದ್ದರಿಂದ ಮನೆಗೆ ಸಂಬಳ ಕೊಡದೆ ಖರ್ಚು ಮಾಡುತ್ತಿದ್ದ ಎಂದು ಕುಟುಂಬದಲ್ಲಿ ಆಗಾಗ ಕಲಹ ನಡೆಯುತ್ತಿತ್ತು. ಅಂತೆಯೇ ಕೊಲೆಯಾದ ಮಂಗಳಾ ಆರೋಪಿ ಸಂಜಯ್ ನೀನು ಬೆಳೆದಿದ್ದೀಯ, ಮದುವೆಯಾಗು, ನೀನು ಜವಾಬ್ದಾರಿ ಬರುತ್ತದೆ ಎಂದು ಆಗಾಗ ಬುದ್ಧಿವಾದ ಹೇಳಿದ್ದರಂತೆ. ಇದಕ್ಕೆ ಸಿಡಿಮಿಡಿಗೊಳ್ಳುತ್ತಿದ್ದ ಸಂಜಯ್ ಆಗಾಗ ಜಗಳ ಮಾಡುತ್ತಿದ್ದನಂತೆ. ಮೊನ್ನೆಯಷ್ಟೇ ಕುಟುಂಬಸ್ಥರು ಹೊಸ ಬೈಕ್ ಮನೆಗೆ ತಂದಾಗ ಆರೋಪಿ ಸಂಜಯ್ ಬೈಕಿನ ಕೀ ಕೇಳಿದ್ದಾನೆ. ಇದಕ್ಕೆ ಮಂಗಳಾ ಯಾರಿಗಾದರೂ ನೀನು ಹಾಯಿಸಿ ಅವಾಂತರ ಮಾಡೀಯ, ನಿನಗೆ ನಾವು ಕೀಲಿ ಕೊಡುವುದಿಲ್ಲ ಎಂದು ಹೇಳುತ್ತಿದ್ದರು. ಸಂಜಯ್ ಕೋಪಗೊಂಡು ಎಲ್ಲರ ಮುಂದೆ ನನ್ನನ್ನು ಅಸಹ್ಯ ಮಾಡಿದ್ದೀಯ, ನಿನ್ನನ್ನು ನಾನು ಸುಮ್ಮನೆ ಬಿಡುವುದಿಲ್ಲ ಎಂದು ಎಚ್ಚರಿಕೆ ಕೊಟ್ಟು ಹೋಗಿದ್ದರಂತೆ. ಸೋಮವಾರ ರಾತ್ರಿ ಬಹಿರ್ದೆಸೆಗೆ ತೆರಳಿದ ಮಂಗಳಾ ಮರಳಿ ಮನೆಗೆ ಬರುವ ದಾರಿಯ ಮಧ್ಯದಲ್ಲಿ ಕಬ್ಬಿಣ ರಾಡಿನಿಂದ ಸಂಜಯ್ ಮಂಗಳಾಳ ತಲೆಗೆ ಹೊಡೆದು ಪರಾರಿಯಾಗಿರುತ್ತಾನೆ. ಗಾಯಗೊಂಡ ಮಹಿಳೆ ಕಿರುಚಾಟದಿಂದ ಅಕ್ಕಪಕ್ಕದ ಮಹಿಳೆಯರು ಸೇರಿ ಕುಟುಂಬಸ್ಥರೊಂದಿಗೆ ಜೊತೆಯಾಗಿ ಮಹಾರಾಷ್ಟ್ರದ ಮಿರಜ್ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಿರುತ್ತಾರೆ. ಚಿಕಿತ್ಸೆ ಫಲಕಾರಿಯಾಗದೆ ಮಂಗಳಾ ಅವರು ಮಂಗಳವಾರ ದಿನ ಮೃತಪಟ್ಟಿದ್ದಾರೆ. ಅಥಣಿ ಪೊಲೀಸ್ ಠಾಣೆಯಲ್ಲಿ ಕುಟುಂಬಸ್ಥರು ಪ್ರಕರಣ ದಾಖಲು ಮಾಡಿದ್ದಾರೆ.